ಎಲ್ಲರಿಗೂ ನಮಸ್ಕಾರ. ಮಕರ ಸಂಕ್ರಾಂತಿ ಅಂದ್ರೆ ಸಾಕು, ನಮ್ಮ ಕಣ್ಮುಂದೆ ಬರೋದೇ ಎಳ್ಳು ಬೆಲ್ಲದ ಸವಿ, ಗಾಳಿಪಟಗಳ ಸಂಭ್ರಮ ಮತ್ತೆ ಸುಗ್ಗಿಯ ಸಡಗರ. ಇದೊಂದು ಅದ್ಭುತವಾದ ಸಾಂಸ್ಕೃತಿಕ ಹಬ್ಬ ಅಂತ ನಮ್ಗೆಲ್ಲ ಚೆನ್ನಾಗೇ ಗೊತ್ತು. ಆದರೆ ಈ ಎಲ್ಲಾ ಆಚರಣೆಗಳ ಹಿಂದೆ ಒಂದು ಅಚ್ಚರಿಯ ಖಗೋಳ ವಿಜ್ಞಾನ ಅಡಗಿದೆ ಅಂತ ನಮ್ಮಲ್ಲಿ ಎಷ್ಟು ಜನರಿಗೆ ತಿಳಿದಿದೆ?
ಹೌದಲ್ವಾ? ಈ ಪ್ರಶ್ನೆ ಸಹಜವಾಗೇ ಮೂಡುತ್ತೆ. ಈ ಹಬ್ಬ ಕೇವಲ ಒಂದು ಸಾಂಸ್ಕೃತಿಕ ಆಚರಣೆನಾ ಅಥವಾ ಅದಕ್ಕೂ ಮಿಗಿಲಾದ ಅರ್ಥ ಇದೆಯಾ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಈ ಹಬ್ಬದ ಹಿಂದಿರುವ ವೈಜ್ಞಾನಿಕ ರಹಸ್ಯವನ್ನು ಮೂಲ ಆಧಾರಗಳ ಮೂಲಕ ಒಂದೊಂದಾಗಿ ಬಿಡಿಸೋಣ.
ಸರಿ, ಹಾಗಿದ್ರೆ ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ನೋಡೋಣ. ಮಕರ ಸಂಕ್ರಾಂತಿಯ ಸಂಪ್ರದಾಯಗಳು ಕೇವಲ ನಮ್ಮ ಸಂಸ್ಕೃತಿಗೆ ಮಾತ್ರ ಸೀಮಿತವಾಗಿಲ್ಲ. ಬದಲಾಗಿ ಇದರ ಹಿಂದೆ ನಮ್ಮ ಕಣ್ಣಿಗೆ ಕಾಣುವ ಖಚಿತವಾದ ಒಂದು ಖಗೋಳೀಯ ಘಟನೆಯೇ ಮೂಲಾಧಾರವಾಗಿದೆ.
ವಾಸ್ತವವಾಗಿ ನಾವು ಆಚರಿಸುವ ಪ್ರತಿಯೊಂದು ಸಂಪ್ರದಾಯದ ಹಿಂದೆಯೂ ಖಗೋಳ ವಿಜ್ಞಾನದ ಒಂದು ಮುಖ್ಯವಾದ ಅಂಶ ಸೇರಿಕೊಂಡಿದೆ. ಅಂದ್ರೆ ಸರಳವಾಗಿ ಹೇಳಬೇಕೆಂದ್ರೆ, ಈ ಇಡೀ ಹಬ್ಬವೇ ಆಕಾಶದಲ್ಲಿ ನಡೆಯುವ ಒಂದು ನೈಜ ಘಟನೆಗೆ ನಾವು ಸಲ್ಲಿಸುವ ಗೌರವದ ಹಾಗೆ.
ಹಾಗಾದ್ರೆ ಏನದು ಖಗೋಳೀಯ ಘಟನೆ? ಅದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಮೊದಲು ಸೂರ್ಯನ ಆಕಾಶಯಾನದ ಬಗ್ಗೆ ತಿಳ್ಕೋಬೇಕು. ಅಂದ್ರೆ ಭೂಮಿ ಮೇಲೆ ನಿಂತು ನೋಡ್ದಾಗ ಸೂರ್ಯ ಹೇಗೆ ಚಲಿಸೋ ಹಾಗೆ ಕಾಣಿಸ್ತಾನೆ ಅನ್ನೋದ್ರ ಬಗ್ಗೆ.
ಇದರ ಹೆಸರಲ್ಲೇ ನೋಡಿ, ಎಲ್ಲ ವಿಷಯನೂ ಅಡಗಿದೆ. ಮಕರ ಅಂದ್ರೆ ಅದೊಂದ್ ರಾಶಿ, ಅಂದ್ರೆ ಕ್ಯಾಪ್ರಿಕಾರ್ನ್. ಸಂಕ್ರಾಂತಿ ಅಂದ್ರೆ ಸಂಚಾರ ಅಥವಾ ಪ್ರವೇಶ. ಸರಳವಾಗಿ ಹೇಳೋದಾದ್ರೆ, ಸೂರ್ಯನು ತನ್ನ ವಾರ್ಷಿಕ ಪಥದಲ್ಲಿ ಮಕರ ರಾಶಿಗೆ ಪ್ರವೇಶ ಮಾಡೋ ಕ್ಷಣವೇ ಮಕರ ಸಂಕ್ರಾಂತಿ.
ಇಲ್ಲಿ ಒಂದು ಬಹಳ ಆಸಕ್ತಿಕರವಾದ ವಿಷಯ ಇದೆ. ಸಂಕ್ರಾಂತಿ ಅಂದ್ರೆ ಕೇವಲ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದಕ್ಕೆ ಹೋಗೋದು ಅಷ್ಟೇ ಅಲ್ಲ, ಇದು ಒಂದು ದೊಡ್ಡ ಬದಲಾವಣೆಯ ಸಮಯ. ಇಷ್ಟು ದಿನ ಇದ್ದ ದಕ್ಷಿಣಾಯನ, ಅಂದ್ರೆ ಸೂರ್ಯನ ದಕ್ಷಿಣದ ಕಡೆಗಿನ ಚಲನೆ ಮುಗಿದು ಇವತ್ತಿನಿಂದ ಉತ್ತರಾಯಣ, ಅಂದ್ರೆ ಸೂರ್ಯನ ಉತ್ತರದ ಕಡೆಗಿನ ಪಯಣ ಶುರುವಾಗುತ್ತೆ. ಇದರ ನೇರ ಪರಿಣಾಮ ಏನ್ ಗೊತ್ತಾ? ನಮ್ಮ ಉತ್ತರಾರ್ಧಗೋಳದಲ್ಲಿ ದಿನಗಳು ಉದ್ದವಾಗ್ತಾ ಹೋಗ್ತವೆ, ರಾತ್ರಿಗಳು ಚಿಕ್ಕದಾಗ್ತಾ ಬರ್ತವೆ.
ಸರಿ, ಆದ್ರೆ ಸೂರ್ಯ ಯಾಕೆ ಹೀಗೆ ಉತ್ತರಕ್ಕೆ ದಕ್ಷಿಣಕ್ಕೆ ಚಲಿಸುವ ಹಾಗೆ ಕಾಣ್ತಾನೆ, ಸೂರ್ಯ ತನ್ನ ಜಾಗದಲ್ಲೇ ಇದ್ರೂ ಕೂಡ? ಇದಕ್ಕೆ ಮೂಲ ಕಾರಣ ಬೇರೆಲ್ಲೂ ಇಲ್ಲ, ನಮ್ಮ ಭೂಮಿಯ ರಚನೆಯಲ್ಲೇ ಇದೆ. ಈ ಸಂಖ್ಯೆ 23.5 ಡಿಗ್ರಿ. ಇದು ತುಂಬಾನೇ ಮುಖ್ಯ. ಇದೇ ನಮ್ಮ ಭೂಮಿ ತನ್ನ ಅಕ್ಷದ ಮೇಲೆ ಸ್ವಲ್ಪ ಓರೆಯಾಗಿ, ಅಂದ್ರೆ ಟಿಲ್ಟ್ ಆಗಿರುವ ಕೋನ. ಈ ಒಂದು ಸಣ್ಣ ಓರೆ ಕೇಳೋಕೆ ಸಣ್ಣದನ್ಸ್ಬೋದು, ಆದ್ರೆ ನಮ್ಮ ಗ್ರಹದಲ್ಲಿ ಋತುಗಳು ಬದಲಾಗೋಕೆ, ದಿನರಾತ್ರಿಯ ಅವಧಿ ಹೆಚ್ಚು ಕಡಿಮೆ ಆಗೋಕೆ ಮತ್ತು ನಾವು ಮಾತಾಡ್ತಿರುವ ಸಂಕ್ರಾಂತಿಯಂತಹ ಘಟನೆಗಳು ನಡೆಯೋಕೆ ಇದೇ ಕಾರಣ.
ಭೂಮಿ ಹೀಗೆ ಓರೆಯಾಗಿರೋದ್ರಿಂದ ಏನಾಗುತ್ತಂದ್ರೆ, ಸೂರ್ಯನ ನೇರ ಕಿರಣಗಳು ವರ್ಷ ಪೂರ್ತಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಮತ್ತು ಮಕರ ಸಂಕ್ರಾಂತಿ ವೃತ್ತದ ನಡುವೆ ಮೇಲೆ ಕೆಳಗೆ ಆಡ್ತಿರ್ತವೆ. ಸಂಕ್ರಾಂತಿಯ ದಿನದಂದು ಸೂರ್ಯನ ಉತ್ತರ ದಿಕ್ಕಿನ ಪಯಣ ಶುರುವಾಗುತ್ತೆ. ಇದರಿಂದ ದಿನಗಳು ದೊಡ್ಡದಾಗೋಕೆ ಶುರು, ರಾತ್ರಿಗಳು ಚಿಕ್ಕದಾಗೋಕೆ ಶುರು. ಹಾಗೆ ನಿಧಾನವಾಗಿ ಚಳಿ ಕಡಿಮೆಯಾಗಿ ಬಿಸಿಲು ಜಾಸ್ತಿ ಆಗುತ್ತಾ ಹೋಗುತ್ತೆ. ಇಷ್ಟೊತ್ತು ನಾವು ವಿಜ್ಞಾನದ ಬಗ್ಗೆ ನೋಡಿದ್ವಿ. ಸರಿ, ಈಗ ಈ ಖಗೋಳ ವಿಜ್ಞಾನ ನಮ್ಮ ಸಂಪ್ರದಾಯಗಳ ಮೇಲೆ ಹೇಗೆ ಪ್ರಭಾವ ಬೀರಿದೆ ಅಂತ ನೋಡೋಣ. ವಿಜ್ಞಾನ ಮತ್ತು ಸಂಸ್ಕೃತಿ ಒಂದಕ್ಕೊಂದು ಹೇಗೆ ಸುಂದರವಾಗಿ ಬೆಸೆದುಕೊಂಡಿವೆ ಅಂತ ತಿಳ್ಕೊಳ್ಳೋದು ನಿಜಕ್ಕೂ ಅದ್ಭುತ.
ನೋಡಿ, ಆಕಾಶದಲ್ಲಿ ಆಗುವ ಈ ಬದಲಾವಣೆಯಿಂದ ಭೂಮಿ ಮೇಲೆ ನೈಜವಾಗಿ ಏನಾಗುತ್ತೆ? ಹೊಸ ಕೃಷಿಕಾಲ ಶುರುವಾಗುತ್ತೆ, ಸೂರ್ಯನ ಬೆಳಕು ಜಾಸ್ತಿ ಸಿಗೋಕೆ ಶುರುವಾಗುತ್ತೆ, ಹಾಗೆಯೇ ಚಳಿ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇವೆಲ್ಲ ಪ್ರಕೃತಿಯಲ್ಲಿ ಆಗುವ ಸ್ಪಷ್ಟವಾದ ಬದಲಾವಣೆಗಳು.
ಸರಿ, ಈ ನೈಸರ್ಗಿಕ ಬದಲಾವಣೆಗಳಿಗೆ ನಮ್ಮ ಪೂರ್ವಜರು ಹೇಗೆ ಪ್ರತಿಕ್ರಿಯಿಸಿದ್ರು? ಅವರು ಹೊಸದಾಗಿ ಬಂದ ಬೆಳೆಯನ್ನ ಸಂಭ್ರಮಿಸಿದ್ರು. ಬೆಳೆಗೆ ಕಾರಣನಾದ ಶಕ್ತಿಯ ಮೂಲವಾದ ಸೂರ್ಯನಿಗೆ ಕೃತಜ್ಞತೆ ಸಲ್ಲಿಸಿದ್ರು. ಇನ್ನು ಉಳಿದಿರುವ ಚಳಿಯಿಂದ ದೇಹವನ್ನ ಕಾಪಾಡ್ಕೊಳ್ಳೋಕೆ ಶಕ್ತಿ ಕೊಡುವ ಎಳ್ಳುಬೆಲ್ಲ ತಿನ್ನುವಂತ ಸಂಪ್ರದಾಯಗಳನ್ನ ಬೆಳೆಸಿದ್ರು. ಅಂದ್ರೆ ಪ್ರತಿಯೊಂದು ಆಚರಣೆಯ ಹಿಂದೆಯೂ ಒಂದು ವೈಜ್ಞಾನಿಕ ತರ್ಕ. ಈ ಹಬ್ಬದ ಇನ್ನೊಂದು ವಿಶೇಷತೆ ಏನು ಗೊತ್ತಾ? ಅದು ಇದರ ಖಗೋಳೀಯ ನಿಖರತೆ. ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಜರು ಆಕಾಶವನ್ನು ಎಷ್ಟು ಖಚಿತವಾಗಿ ಗಮನಿಸ್ತಿದ್ರು ಅನ್ನೋದಕ್ಕೆ ಇದೇ ಸಾಕ್ಷಿ.
ಸಂಕ್ರಾಂತಿಯನ್ನು ನಾವು ಸಾಮಾನ್ಯವಾಗಿ ಜಾನ್ಯವರಿ 14 ಅಥವಾ 15ರಂದು ಆಚರಿಸ್ತೇವೆ. ಈ ದಿನಾಂಕ ನಿರಯನ ಅನ್ನೋ ಒಂದು ಪ್ರಾಚೀನ ಸೌರ ಪಂಚಾಂಗವನ್ನು ಆಧರಿಸಿದೆ. ಕಾಲಕ್ರಮೇಣ ಭೂಮಿಯ ಅಕ್ಷ ಸ್ವಲ್ಪ ಅತ್ತಿತ್ತ ಚಲಿಸೋದ್ರಿಂದ, ಅಂದ್ರೆ ಪ್ರಿಸೆಷನ್ ಆಫ್ the ಈಕ್ವಿನಾಕ್ಸಿಸ್ ಅಂತಾರಲ್ಲ, ಅದರಿಂದ ಇವಾಗಿನ ಆಧುನಿಕ ಲೆಕ್ಕಾಚಾರಕ್ಕೂ ಈ ದಿನಾಂಕಕ್ಕೂ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಆದ್ರೂ ಸಾವಿರಾರು ವರ್ಷಗಳಿಂದ ಇದೇ ಪಂಚಾಂಗವನ್ನು ಅನುಸರಿಸಿಕೊಂಡು ಬಂದಿರೋದೇ ನಮ್ಮ ಪೂರ್ವಜರ ಜ್ಞಾನಕ್ಕೆ ಒಂದು ದೊಡ್ಡ ನಿದರ್ಶನ.
ಹಾಗಾಗಿ ಕೊನೆಯಲ್ಲಿ ನಾವು ತಿಳಿದುಕೊಳ್ಳಬೇಕಾದ ಪ್ರಮುಖ ಅಂಶ ಇದೆ. ಮಕರ ಸಂಕ್ರಾಂತಿ ಅನ್ನೋದು ಕೇವಲ ಒಂದು ಹಬ್ಬವಲ್ಲ, ಇದು ವಿಜ್ಞಾನ ಮತ್ತು ಸಂಸ್ಕೃತಿಯ ಒಂದು ಅದ್ಭುತವಾದ ಸಂಗಮ. ಆಕಾಶದಲ್ಲಿ ನಡೆಯುವ ಒಂದು ಘಟನೆಗೂ ಭೂಮಿಯ ಮೇಲಿನ ನಮ್ಮ ಬದುಕಿಗೂ ಒಂದು ಸುಂದರ ಸೇತುವೆಯನ್ನು ಕಟ್ಟಿದೆ ಈ ಹಬ್ಬ. ನಮ್ಮ ಆಚರಣೆಗಳು ನೋಡಲು ಈ ವಿಶ್ಲೇಷಣೆ ಒಂದು ಹೊಸ ದೃಷ್ಟಿಕೋನವನ್ನು ಕೊಟ್ಟಿದೆ ಅಂತ ಭಾವಿಸುತ್ತೇನೆ. ಈಗ ಕೊನೆಯದಾಗಿ ಒಂದು ಪ್ರಶ್ನೆ. ಮಕರ ಸಂಕ್ರಾಂತಿಯ ಹಾಗೆಯೇ ನಮ್ಮ ಬೇರೆ ಯಾವೆಲ್ಲ ಹಬ್ಬಗಳ ಹಿಂದೆ ಇಂತಹ ವೈಜ್ಞಾನಿಕ ಸತ್ಯಗಳು ಅಡಗಿರಬಹುದು? ಇದರ ಬಗ್ಗೆ ಒಮ್ಮೆ ಯೋಚಿಸಿ.